ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ಇವತ್ತು ನಾನು doctor A V Baliga memorial hospital, Doddanagudde, Udupi ಇಲ್ಲಿಗೆ ಬಂದಿದ್ದೇನೆ. ಇಲ್ಲಿ ಬಂದು ಡೇ ಕೇರ್ ಸೆಂಟರ್ ಅಂತ ಇದೆ. ಅಲ್ಲಿ ಮಾನಸಿಕ ಕಾಯಿಲೆಯಿಂದ ಗುಣಮುಖರಾದಂಥ ರೋಗಿಗಳು ಅವರಿಗೆ ಟ್ರೈನಿಂಗನ್ನು ಕೊಡ್ತಾರೆ. ಕರಕುಶಲ ವಸ್ತುಗಳ ನಿರ್ಮಾಣ ಮಾಡೋದಾಗಲಿ, ಕಂಪ್ಯೂಟರ್ ಟ್ರೈನಿಂಗು ಇಂಥದ್ದೆಲ್ಲ ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ಆ ಸೆಂಟರ್ಗೆ ನಾನು ಇವತ್ತು ಭೇಟಿ ಕೊಡ್ತಾ ಇದ್ದೀನಿ. ಅಲ್ಲಿ ಅವರು ತುಂಬ ವಸ್ತುಗಳನ್ನು ಮಾಡಿದ್ದಾರೆ. ಅದನ್ನು ನಾವು ಪರ್ಚೇಸ್ ಮಾಡಿದ್ರೆ ಅವ್ರಿಗೊಂದು ಬೆನಿಫಿಟ್ ಸಿಗುತ್ತೆ ಪಾಪ ಮಕ್ಕಳಿಗೆ. ಸೊ ಅವ್ರಿಗೊಂದು ಸ್ವಾವಲಂಬಿಗಳಾಗಿ ಬದುಕೋಕ್ಕೆ ಆಗುತ್ತೆ. ಆದ ಕಾರಣ ಬೇರೆ ಕಡೆ ಪರ್ಚೇಸ್ ಮಾಡೋ ಬದಲು ಇಲ್ಲಿ ಮಾಡಿದ್ರೆ ಒಳ್ಳೆಯದು. ನೋಡಿ, ಇದು ಹಾಸ್ಪಿಟಲ್ನ ಮುಂಭಾಗದಲ್ಲಿ ಇದೆಲ್ಲ ಇಟ್ಟಿದ್ದಾರೆ. ಸ್ವಲ್ಪ ರಿಸೆಪ್ಷನಿಸ್ಟ್ ಹತ್ರ ಸ್ವಲ್ಪ ಇಟ್ಟಿದ್ದಾರೆ ಅಷ್ಟೇ. ನೋಡಿ, ಪೆನೈಲು ಮಾಡ್ತಾರೆ, ಮೊಬೈಲ್ ಸ್ಟ್ಯಾಂಡು, ಬಾಟ್ಲಲ್ಲಿ ಮಾಡಿರೋಂಥ ಪೇಂಟು, ವುಡ್ ಮೇಲೆ ಮಾಡಿರೋಂಥ ಪೇಂಟಿಂಗು, ಮತ್ತು ದೀಪಗಳು. ನೋಡಿ, ದೀಪಾವಳಿಗೆ ವೆರೈಟಿ ದೀಪಗಳು ಮಾಡ್ತಾರೆ. ಇದು ನೋಡಿ, ಮುಂದೆ ಇಟ್ಟಿದ್ದರು. ಇದು ದೀಪ ತುಂಬ ಡಿಸೈನಾಗಿ ಮಾಡಿದ್ದಾರೆ. ಗಿಫ್ಟ್ ಕೊಡ್ಬೋದು, ರಿಟರ್ನ್ ಗಿಫ್ಟ್ಗೂ ಆಗುತ್ತೆ. ನೋಡಿ, ಇದು ಪೇಂಟು. ಮತ್ತು ಬ್ಯಾಗ್ಗಳು ಮಾಡಿದ್ದಾರೆ, ವೈರಿಂದ ಮಾಡಿರೋಂಥ ಬ್ಯಾಗ್ಗಳಿದು. ಇದು ಸ್ವಲ್ಪ ಸುಮ್ಮನೆ ಸ ಮುಂದೆ ಇಟ್ಟಿದ್ದಾರೆ ಅಷ್ಟೇ. ಡೇ ಕೇರ್ ಸೆಂಟರ್ ಬಂದು ಡೇ ಕೇರ್ ಸೆಂಟರ್ಗೆ ಹೋಗ್ತೇನೆ ನಾನೀಗ. ಅಲ್ಲಿ ಬೇರೆ ತುಂಬ ಮಾಡಿರೋದಿದೆ, ಅಲ್ಲಿ ತೋರಿಸ್ತೇನೆ. ವೆರೈಟಿಯಾಗಿ ಬ್ಯಾಗ್ಗಳೆಲ್ಲ ಮಾಡಿದ್ದಾರೆ. ಈಗ ಅಲ್ಲಿಗೊಂದು ಸಲ ಈಗ ಭೇಟಿ ಮಾಡಿಸ್ತೇನೆ. ನೋಡಿ, ತುಂಬ ಚೆನ್ನಾಗಿದೆ ಬ್ಯಾಗ್ಗಳು. ನೋಡಿ, ಇದೇ ನಾನು ಹೇಳಿದ್ದು ಡೇ ಕೇರ್ ಸೆಂಟರ್, ಬಂದು ಡೇ ಕೇರ್ ಸೆಂಟರ್ ಅಂತ ಹೇಳಿ. ಬೆಳಗ್ಗೆ ನಾಲ್ಕು ಗಂಟೆಯಿಂದ ಬೆಳಗ್ಗೆ ಹತ್ತು ಗಂಟೆಯಿಂದ ನಾಲ್ಕು ಗಂಟೆ ತನಕ ಇಲ್ಲಿ ತರಬೇತಿಯನ್ನು ಕೊಡ್ತಾರೆ. ಇಲ್ಲಿ ಬಂದು ಮಾನಸಿಕ ಕಾಯಿಲೆಯಿಂದ ಗುಣಮುಖರಾಗಿರೋಂಥವ್ರಿಗೆ ಇಲ್ಲಿ ಟ್ರೈನಿಂಗ್ ಕೊಡೋದು. ನೋಡಿ, ದೀಪ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಅದ್ರಲ್ಲಿ ಪೇಂಟ್ ಎಲ್ಲ ಮಾಡಿದ್ದಾರೆ, ಆರ್ಟ್ ಎಲ್ಲ ಇದೆ ನೋಡಿ, ತುಂಬ ಚೆನ್ನಾಗಿದೆ. ಗಿಫ್ಟ್ ಗಿಫ್ಟಿಂಗ್ ಪರ್ಪಸ್ಗೂ ಆಗುತ್ತೆ ಇದು. ನೀವು ದೀಪಾವಳಿಯಲ್ಲಿ ಗಿಫ್ಟ್ ಕೊಡ್ಬೋದು. ನೋಡಿ, ಇದು ಕೂಡ ಅಷ್ಟೇ ಪೇಂಟ್ ನೋಡಿ ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ. ಅಲ್ಲಿ ಹೇಳಿಕೊಡುವಂಥ ಟೀಚರ್ಸು ಕೂಡ ತುಂಬ ಒಳ್ಳೆ ಹೇಳಿಕೊಡ್ತಾಯಿದ್ರು, ನಾವು ನೋಡಿದ್ವಿ. ನೋಡಿ, ಈ ಥರ ದೀಪ ಇನ್ನೂ ವೆರೈಟಿ ಇದೆ. ಇಲ್ಲಿ ಈಗ ದೀಪಾವಳಿ ಸೀಸನ್ ಅಲ್ಲದ ಕಾರಣ ಸ್ವಲ್ಪನೇ ಕಾಣಿಸ್ ಸಿಕ್ಕಿತ್ತು ನಮಗೆ ತೋರ್ಸೋಕ್ಕೆ. ದೀಪಾವಳಿ ಟೈಮಲ್ಲಾದರೆ ತುಂಬ ತೋರಿಸ್ಬೋದು. ನಾನಾಗ ವಿಡಿಯೋ ಮಾಡ್ತೇನೆ ದೀಪಾವಳಿ ಟೈಮಲ್ಲಿ, ನೀವು ಆರ್ಡ್ರ್ ಕೊಡ್ಬೋದು, ಇಲ್ಲಿ ಪರ್ಚೇಸ್ ಮಾಡ್ಬೋದು. ನೋಡಿ, ಇದು ಗಿಫ್ಟಿಂಗಿಗೆ ತುಂಬ ಚೆನ್ನಾಗಿದೆ, ರಿಟರ್ನ್ ಗಿಫ್ಟಿಗೆ ಆಗ್ಬೋದು. ನೀವು ಯಾವ್ಯಾವುದೋ ಗಿಫ್ಟ್ ಕೊಡೋ ಬದಲು ಈ ಥರ ಗಿಫ್ಟ್ ಕೊಡ್ಬೋದು. ಮತ್ತು ಬೇರೆ ಕಡೆ ಪರ್ಚೇಸ್ ಮಾಡೋಕ್ಕಿಂತ ಇವ್ರ ಹತ್ರ ಪರ್ಚೇಸ್ ಮಾಡಿದ್ರೆ ಆ ಮಕ್ಕಳಿಗೊಂದು ಸ್ವಾವಲಂಬಿಯಾಗಿ ಬದುಕೋಕ್ಕೊಂದು ನಾವು ದಾರಿ ತೋರಿಸ್ಕೊಟ್ಟಾಗುತ್ತೆ. ಒಂದು ಸಮಾಜಕ್ಕೊಂದು ಸೇವೆ, ಸಮಾಜ ಸೇವೆ ಅಂತಲೇ ಹೇಳ್ಬೋದು. ನೋಡಿ, ದೀಪ ನೋಡಿ, ಈ ಥರ ಪೇಂಟ್ ಮಾಡಿರ್ತಾರೆ. ಇನ್ನೂ ತುಂಬ ವೆರೈಟಿ ಪೇಂಟಿಂಗ್ಗಳೆಲ್ಲ ಮಾಡಿದ್ದಾರೆ. ಲಾಸ್ಟ್ ಟೈಮ್ ನಾನು ಪರ್ಚೇಸ್ ಮಾಡಿದ್ದೆ. ಇವರು ನನ್ನ ಫ್ರೆಂಡ್ ವಿನುತಾ ಕಿರಣ್ ಅಂತ ಇಲ್ಲಿ ಕರ್ಕೊಂಡೋದ್ರು. ಅವ್ರು ನನಗೆ ದೀಪ ಕೊಟ್ಟರು. ಎಲ್ಲಿ ಮಾಡಿದ್ದು ಅಂತ ಕೇಳುವಾಗ ಅವರು ಇದೆಲ್ಲ ವಿವರಣೆ ಕೊಟ್ಟರು. ಆಗ ನಾನು ಈ ಸೆಂಟರ್ಗೆ ಹೋಗಿ ನೋಡಬೇಕು ಅಂತ ಹೇಳಿ ಬಂದೆ. ನೋಡಿ, ಎಷ್ಟು ಚೆನ್ನಾಗಿದೆ ದೀಪ. ಇದು ನೋಡಿ, ಪ್ಲಾಸ್ಟಿಕ್ ಬಾಟ್ಲ್ ಮೇಲೆ ಪೇಂಟ್ ಮಾಡಿದ್ದಾರೆ, ಮತ್ತು ಗಾಜಿನ ಬಾಟ್ಲ್ ಮೇಲೆ ಪೇಂಟ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ನೋಡಿ, ಬ್ಯಾಗ್ಸ್ಗಳು ಬ್ಯಾಗ್ ಮೇಲೆ ಪೇಂಟ್ ಮಾಡಿದ್ದಾರೆ. ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ. ತುಂಬ ಕಡಿಮೆ ಬೆಲೆ ಕೂಡ. ರೇಟ್ ಕೇಳಿದರೆ ನೀವು ಅಷ್ಟು ಕಡಿಮೆ ಉಂಟು. ಬೇರೆ ನೀವು ಔಟ್ಸೈಡ್ ತೊಗೊಳ್ಳೋಕ್ಕಿಂತ ಇಲ್ಲಿ ತೊಗೊಂಡ್ರೆ ತುಂಬ ರೇಟು ಕಡಿಮೆ. ಆ ಮಕ್ ಅವ್ರಿಗೊಂದು ಹೆಲ್ಪ್ ಮಾಡಿದಾಗೂ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಪೇಂಟ್ ಎಲ್ಲನೂ. ತುಂಬ ಪೇಷನ್ಸಲ್ಲಿ ಅವ್ರಿಗೆ ತರಬೇತಿಯನ್ನು ಕೊಡ್ತಾರೆ. ಈ ಕರಕುಶಲ ವಸ್ತುಗಳೇ ಅಲ್ದಿರ ಕಂಪ್ಯೂಟರ್ ಟ್ರೈನಿಂಗ್ ಕೂಡ ಅವ್ರು ಕೊಡ್ತಾ ಇದ್ದಾರೆ ಅವ್ರಿಗೆ. ಮುಂದೆ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಂಡು ಬದುಕಬೇಕು ಅನ್ನೋ ಥರ. ನೋಡಿ ಪೇಂಟಿಂಗ್ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ತುಂಬ ಅದ್ಭುತವಾಗಿದೆ. ನೀವು ಬೇರೆ ಕಡೆ ತೊಗೊಳ್ಳೋ ಬದಲು ಇಲ್ಲಿ ತೊಗೊಳ್ಬೋದು. ಯಾವ್ದಾನ ಫಂಕ್ಷನ್ಗಳಿದ್ದರೆ ನೀವು ಪರ್ಚೇಸ್ ಮಾಡ್ಬೋದು. ಮತ್ತು ನಿಮ್ಮ ಫ್ರೆಂಡ್ಸು ರಿಲೇಟಿವ್ಸ್ ಮನೇಲಿ ಫಂಕ್ಷನ್ ಇದ್ದರೆ ಅವ್ರಿಗೂ ಕೂಡ ಇದನ್ನು ವಿಡಿಯೋ ಶೇರ್ ಮಾಡಿ, ಅವರು ಕೂಡ ಇಲ್ಲಿ ಬೈ ಮಾಡಿದ್ರೆ ಅವ್ರಿಗೊಂದು ಹೆಲ್ಪ್ ಆಗುತ್ತೆ. ನೋಡಿ ಇದು ತುಂಬ ಚೆನ್ನಾಗಿದೆ. ನನಗೆ ಪರ್ಸ್ನಲಾಗಿ ಇದು ತುಂಬ ಇಷ್ಟ ಆಯಿತು. ತುಂಬ ಕಡಿಮೆ ಬೆಲೆ ಇದು. ಎಲ್ಲವೂ ಇದು ಒಂದೇ ಅಲ್ಲ, ಎಲ್ಲವೂ ಕಡಿಮೆ ಬೆಲೆ ಇದೆ. ಉಡುಪಿ ಸುತ್ತಮುತ್ತ ಇರೋರಾದರೆ ಹಾಗೆ ಡೈರೆಕ್ಟ್ ಹೋಗಿ ಪರ್ಚೇಸ್ ಮಾಡ್ಬೋದು. ಬೇರೆ ಕಡೆ ಇರೋರಾದರೆ ಆನ್ಲೈನಲ್ಲಿ ಕೂಡ ಅವರು ಕಳಿಸಿಕೊಡ್ತಾರೆ. ನೀವು ಆರ್ಡ್ರ್ ಕೊಟ್ಟರೆ ಎಷ್ಟು ಬೇಕಾದರೂ ಮಾಡಿ ಕೊಡ್ತಾರೆ. ದೀಪಾವಳಿ ಟೈಮಲ್ಲಿ ನಾನೊಂದು ವಿಡಿಯೋ ಹಾಕ್ತೇನೆ. ವೆರೈಟಿ ದೀಪಗಳಿರುತ್ತೆ ನೋಡಿ. ಇದು ಆ ಥರ ನೇಮ್ ಕೂಡ ಬರೆದು ಹಾಕ್ಬೋದು. ನಿಮಗೆ ಬೇಕಾದ್ರೆ ಮಗು ನಾಮಕರಣ ಇದೆ ಅಂತಂದರೆ, ಗೃಹ ಪ್ರವೇಶ ಇದೆ ಅಂದರೆ ನಿಮ್ಮ ಮನೆ ಹೆಸರು, ಮಗು ಹೆಸರು ಏನನ್ನು ಹಾಕಿ ಆ ಥರ ಕೂಡ ಮಾಡಿಕೊಡಿ ಅಂತ ಆರ್ಡ್ರ್ ಕೊಟ್ಟರೆ ಅವರು ಮಾಡಿಕೊಡ್ತಾರೆ. ನೋಡಿ ತುಂಬ ಚೆನ್ನಾಗಿದೆ, ವೆರೈಟಿಯಾಗಿದೆ, ಒಂದೊಂದು ಒಂದೊಂದು ಥರ ಇದೆ, ತುಂಬ ಇದೆ ಇನ್ನೂ ಕೂಡ. ನಾನಿದು ವಿಡಿಯೋ ಲೆಂತಿ ಆಗುತ್ತೆ ಅಂತ ಸ್ವಲ್ಪನೇ ಮಾಡಿದ್ದು, ಇದು ಕಾಲು ಭಾಗದಷ್ಟೇ ಮಾಡಿರೋದು ನನ್ನ ವಿಡಿಯೋ, ಇನ್ನೂ ತುಂಬ ಇದೆ. ನಿಮಗೆ ಬೇಕಾದರೆ ಆರ್ಡ್ರ್ ಕೊಡ್ಬೋದು. ನಾನು ಡಿಸ್ಕ್ರಿಪ್ಷನಲ್ಲಿ ನಿಮ್ಮ ಅವರ ನಂಬರು ಎಲ್ಲ ಕೊಡ್ತೇನೆ, ಕಾಂಟ್ಯಾಕ್ಟ್ ನಂಬರೆಲ್ಲ ಕೊಡ್ತೇನೆ. ನೀವು ಡೈರೆಕ್ಟ್ ಕಾಲ್ ಮಾಡ್ಬೋದು. ಇದು ಯಾವುದೇ ಕಾರಣಕ್ಕೂ ಸ್ಪಾನ್ಸರ್ ವಿಡಿಯೋ ಅಲ್ಲ, ಪ್ರಮೋಷನ್ ವಿಡಿಯೋ ಅಲ್ಲ. ಇದು ಅವರಿಗೊಂದು ಒಳ್ಳೆಯದಾಗಲಿ ಅಂತ ಹೇಳಿ ಮಾಡಿರೋ ವಿಡಿಯೋ ಅಷ್ಟೇ. ಇದು ನಾನು ಪ್ರಮೋಷನ್ ವಿಡಿಯೋ ಅಂತಕ್ಕೂ ಅಲ್ವೇ ಅಲ್ಲ. ನೀವು ನೋಡಿ ಬೇಕಾದರೆ ಈ ಥರ ಪರ್ಚೇಸ್ ಮಾಡ್ಕೊಳ್ಬೋದು. ನೋಡಿ ಲಾಂಗ್ ಹ್ಯಾಂಡ್ ಇರುವಂಥ ವಯರ್ದು ಬ್ಯಾಸ್ಕೆಟು ನೋಡಿ, ಇದು ಶಾರ್ಟ್ ಹ್ಯಾಂಡ್ದು ತುಂಬ ಚೆನ್ನಾಗಿದೆ ಬ್ಯಾಗ್ಸು. ನೋಡಿ ಈ ಥರ ಬ್ಯಾಗ್ಸ್ ಬೇಕಾದರೂ ನೀವು ಆರ್ಡ್ರ್ ಕೊಡ್ಬೋದು, ಮಾಡಿಕೊಡ್ತಾರೆ. ನೋಡಿ ಪೇಂಟಿಂಗ್ಸು ಅದ್ಭುತವಾಗಿದೆ. ಒಂದೊಂದು ಪೇಂಟಿಂಗು ಅಷ್ಟು ಪೇಷನ್ಸಲ್ಲಿ ಮಾಡಿದ್ದಾರೆ ಮಕ್ಕಳು. ತುಂಬ ಚೆನ್ನಾಗಿದೆ ಪೇ ಪೇಂಟಿಂಗ್ ಎಲ್ಲನೂ ಒಂದೊಂದು ಒಂದೊಂದು ಥರ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ಇದನ್ನು ಕೂಡ ನೀವು ರಿಟರ್ನ್ ಗಿಫ್ಟ್ಗೆ ಕೊಡ್ಬೋದು. ಗೃಹ ಪ್ರವೇಶ ಎಲ್ಲ ಆದರೆ ಅಂಥವ್ರಿಗೆ ಇದು ಕೊಡ್ಬೋದು, ಗೃಹ ಈ ರಿಟರ್ನ್ ಗಿಫ್ಟ್ ಕೊಡ್ಬೋದು. ಯಾವುದನ್ನ ಫಂಕ್ಷನ್ಗಳಿಗೆ ನಿಮಗೆ ಗಿಫ್ಟ್ ಕೊಡಬೇಕು ಅಂತಿದ್ರು ಇದು ಕೊಡ್ಬೋದು. ವೆಡ್ಡಿಂಗ್ ಆ್ಯನಿವರ್ಸರಿ ಅಂಥದಕ್ಕೆಲ್ಲ ಗಿಫ್ಟ್ ಕೊಡಬೇಕಂದ್ರೆ ಈ ಥರದ್ದು ಕೊಡ್ಬೋದು. ನೀವು ಹೇಳಿದರೆ ಯಾವ ಥರ ಬೇಕಂದರೆ ಆ ಥರ ಕೂಡ ಅವರು ಮಾಡಿ ಕೊಡ್ತಾರೆ ಪೇಂಟಿಂಗ್ ಕೂಡ. ತುಂಬ ಚೆನ್ನಾಗಿದೆ ನೋಡಿ. ಮಕ್ಕಳಿಗೆ ಬರ್ತಡೇಗೆ ಕೂಡ ಈ ಥರ ಗಿಫ್ಟ್ ಕೊಡ್ಬೋದು, ಈ ಥರ ಪೇಂಟಿಂಗ್ ಕೊಡ್ಬೋದು. ನೋಡಿ ತುಂಬ ಚೆನ್ನಾಗಿದೆ.
ನೀವು ಕೂಡ ಬೇಕಾದರೆ ಒಮ್ಮೆ ಸುತ್ತಮುತ್ತ ಇರೋರು ಭೇಟಿ ಕೊಡ್ಬೋದು ಇಲ್ಲಿಗೆ. ಏನಾದ್ರು ಹೆಲ್ಪ್ ಮಾಡಬೇಕಂತಾದರೆ ಹೋಗಿ ಮಾಡ್ಬೋದು. ಮಕ್ ಅಲ್ಲಿ ಎಲ್ಲ ತುಂಬ ಮಾನಸಿಕವಾಗಿ ನೊಂದಿರುವಂಥವ್ರು ಅವರು ಈ ಕೆಲಸದ ಮೇಲೆ ಗಮನ ಕೊಡುವಾಗ ಅವ್ರಿಗೆ ಅದು ಕೂಡ ಒಂದು ಕಡಿಮೆ ಆಗುವಂಥ ಚಾನ್ಸಸ್ ಇದೆ. ಮತ್ತು ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಳ್ಳೋಕೆ ಒಂದು ಇದೊಂದು ಆಧಾರ ಅಂತ ಹೇಳ್ಬೋದು. ನೋಡಿ, ತುಂಬ ಚೆನ್ನಾಗಿದೆ ಪೇಂಟಿಂಗು. ಎಷ್ಟು ಪೇಷನ್ಸಲ್ಲಿ ಅವ್ರು ಮಾಡಿರಬೇಕು. ಮತ್ತು ಇಲ್ಲಿ ಇರುವಂಥ ಸಿಬ್ಬಂದಿಗಳು, ಅವ್ರ ಬಗ್ಗೆ ನಾನು ಹೇಳಲೇಬೇಕು. ಅಷ್ಟು ಒಳ್ಳೆ ಸಿಬ್ಬಂದಿಗಳು. ತುಂಬ ನಾವಲ್ಲೇ ಇದ್ದ ಇದ್ವಲ್ಲ, ಅಷ್ಟು ಚೆನ್ನಾಗಿ ನೋಡ್ಕೊಳ್ತಾ ಇದ್ರು ಅವ್ರನ್ನೆಲ್ಲನೂ. ಅಲ್ಲಿ ಅವರು ಮಕ್ಕಳು ಕೂಡ ಅಷ್ಟೇ, ನಾವು ಹೋದ ಕೂಡಲೇ ನಮ್ಮನ್ನೆಲ್ಲ ಒಳ್ಳೆ ಮಾತಾಡಿಸಿದ್ರು. ಅವರು ಕೂಡ ಅದೆಲ್ಲ ಹೇಳ್ಕೊಟ್ಟಿದ್ದಾರೆ, ಹೇಗೆ ಮಾತಾಡಬೇಕು, ಹೇಗೆ ನಡ್ಕೊಳ್ಬೇಕು ಹಾಗೆ ಅಂತ. ಅದೆಲ್ಲ ಎಲ್ಲವೂ ಪ್ರತಿಯೊಂದು ಅಲ್ಲಿ ಟ್ರೈನಿಂಗ್ ಕೊಡ್ತಾರೆ. ತುಂಬ ಚೆನ್ನಾಗಿ ನಡ್ಸ್ಕೊಂಡು ಬರ್ತಾಯಿದ್ದಾರೆ. ನಾವು ಔಟ್ಸೈಡ್ ತೊಗೊಳಕ್ಕೆ ಬದಲು ಇಲ್ಲೆಲ್ಲ ತೊಗೊಂಡ್ರೆ ಅವ್ರಿಗೂ ಒಂದು ಒಳ್ಳೆ ಬೆನಿಫಿಟ್ ಆಗುತ್ತೆ. ನೋಡಿದು ಪಿಸ್ತಾದು ಸ್ಕಿನ್ನಲ್ಲಿ ಮಾಡಿರುವಂಥದ್ದು. ರಿಫ್ಲೆಕ್ಷನ್ ಬಿದ್ದಿದೆ ಅಲ್ಲಿ ನಂದು ಲೈಟೆಲ್ಲನೂ. ನೋಡಿ, ಈ ಥರ ವಯರ್ನಲ್ಲಿ ಕೂಡ ಮಾಡಿದ್ದಾರೆ. ನೋಡಿ, ಇದು ಗ್ಲಾಸ್ ಪೇಂಟಿಂಗು, ಗ್ಲಾಸ್ ಮೇಲೆ ಪೇಂಟ್ ಮಾಡಿರೋದು ತುಂಬ ಚೆನ್ನಾಗಿದೆ. ನೋಡಿ, ಇದಂತೂ ನನಗೆ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ಇದು ಪೇಂಟಿಂಗು ತುಂಬ ಚೆನ್ನಾಗಿದೆ. ಗ್ಲಾಸ್ ಮೇಲೆ ಕ ವರ್ಕೆಲ್ಲ ಮಾಡಿದ್ದಾರೆ. ಇದು ನೋಡಿ ರೋಸು, ನೋಡುವಾಗ ರಿಯಲ್ ಥರನೇ ಕಾಣುತ್ತೆ. ನೋಡಿ, ಇದು ಸುಮ್ಮನೆ ಸ್ಯಾಂಪಲ್ಗೆ ಈ ಥರ ನಿಮಗೆ ಬೇಕಾದರೆ ದೊಡ್ಡದಾಗಿ ಪಿಲ್ಲೋ ಮಾಡಿ ಕೊಡ್ತಾರೆ. ಈ ಥರ ಜಿಪ್ಪೆಲ್ಲ ಇದೆ. ನೋಡಿ, ಇದು ರಿಟರ್ನ್ ಗಿಫ್ಟ್ಗೆ ಸೂಪರಾಗಿದೆ. ನಿಮಗೆ ರಿಟರ್ನ್ ಗಿಫ್ಟ್ ಬೇಕಾದರೆ ಈ ಥರ ಕೊಡ್ಬೋದು. ಆರ್ಡ್ರ್ ಕೊಟ್ಟರೆ ಯಾವ ಕಲರ್ ಬೇಕು ಏನು ಹೇಳಿದರೆ, ಎಷ್ಟು ಬೇಕಂತ ಹೇಳಿದರೆ ಮಾಡಿಕೊಡ್ತಾರೆ. ಇದು ಮೊಬೈಲ್ ಸ್ಟ್ಯಾಂಡು ನೋಡಿ, ನನಗೆ ತುಂಬ ಇಷ್ಟ ಆಯಿತು. ಇದು ಖಾಲಿ ಇದು ಪ್ಲೈನ್ ಮೊಬೈಲ್ ಸ್ಟ್ಯಾಂಡ್ ಇಟ್ಟಿದ್ದಾರೆ. ಆದರೆ ಇವ್ರ ಹತ್ರ ತುಂಬ ವೆರೈಟಿ ಮೊಬೈಲ್ ಸ್ಟ್ಯಾಂಡ್ ಇದೆ. ಪೇಂಟಿಂಗೆಲ್ಲ ಮಾಡಿರೋಂಥ ಮೊಬೈಲ್ ಸ್ಟ್ಯಾಂಡ್ ಇದೆ. ಇನ್ನೂ ವೆರೈಟಿ ಆಗಿದೆ ಮೊಬೈಲ್ ಸ್ಟ್ಯಾಂಡಲ್ಲಿ. ನೋಡಿ, ಇದು ಹುಡುಗಿಯರಿಗೆ ತುಂಬ ಚೆನ್ನಾಗಿರುತ್ತೆ ಬ್ಯಾಗು. ಮಿಕ್ಕಿ ಮೌಸ್ ಎಲ್ಲ ಇದೆ, ತುಂಬ ಚೆನ್ನಾಗಿದೆ ಬ್ಯಾಗ್ ಇದು, ಮಕ್ಕಳಿಗೂ ಚೆನ್ನಾಗಿದೆ. ಇದು ನೋಡಿ ಡೋರ್ ಮ್ಯಾಟು, ಇದು ಚಿಕ್ಕದು ಸುಮ್ಮನೆ ಮಾಡಿ ತೋರಿಸ್ತಾ ಇದ್ದಾರೆ. ನಿಮಗೆ ಬೇಕು ಅಂದರೆ ದೊಡ್ಡದಾಗಿ ಮಾಡಿಕೊಡ್ತಾರೆ ಡೋರ್ ಮ್ಯಾಟು. ಇದು ನೋಡಿ ರಬ್ಬರ್ ಬ್ಯಾಂಡುಗಳು, ಹೇರ್ ಬ್ಯಾಂಡ್ಗಳು ತುಂಬ ವೆರೈಟಿ ಇತ್ತು. ನಾನು ಸ್ವಲ್ಪ ಸ್ಯಾಂಪಲ್ಗೆ ಸ್ವಲ್ಪ ಇಟ್ಟೆ ಅಷ್ಟೇ. ಅಲ್ಲಿ ಅವ್ರಿಗೆ ಕ್ಲಾಸ್ ಆಗ್ತಾಯಿತ್ತು, ಡಿಸ್ಟರ್ಬ್ ಆಗುತ್ತೆ ಅಂತ ನಾನು ತುಂಬ ತೊಂದರೆ ಕೊಡಬಾರ್ದು ಅಂತ ಸ್ವಲ್ಪನೇ ಮಾಡಿದೆ. ಇದು ನೋಡಿ ಮಕ್ಕಳಿಗೆ ದೃಷ್ಟಿಗೆ ಅಂಥೇಳಿ ಬ್ಲ್ಯಾಕ್ದು ಹಾಕ್ತಾರೆ ದೃಷ್ಟಿ ಪರಿಹಾರಕ್ಕೆ. ಈ ಕಲರ್ದೆಲ್ಲ ಮ್ಯಾಚಿಂಗಿಗೆ ತೊಗೊಳ್ಬೋದು ಮಕ್ಕಳಿಗೆ. ಇಂಥದ್ದೆಲ್ಲ ಬೈ ಮಾಡಿದ್ರೆ ಅವ್ರಿಗೂ ಒಂದು ಹೆಲ್ಪ್ ಆಗುತ್ತೆ. ತುಂಬ ವೆರೈಟಿ ಇತ್ತು, ನಾನು ಸ್ವಲ್ಪನೇ ತೋರಿಸಿದ್ದೀನಿ. ಇದು ನೋಡಿ ಕಾಲು ಗೆಜ್ಜೆ, ಅದು ಇದು ಕೂಡ ದೃಷ್ಟಿಗೂ ಆಗುತ್ತೆ. ಕಾಲು ಗೆಜ್ಜೆ ತುಂಬ ಚೆನ್ನಾಗಿದೆ. ಇದು ಬೇಕಾದರೂ ಕೂಡ ನೀವು ತೊಗೊಳ್ಬೋದು. ಬೇರೆ ಕಡೆ ತೊಗೊಳ್ಳೋ ಬದಲು ಇಲ್ಲಿ ತೊಗೊಂಡ್ರೆ ಅವ್ರಿಗೊಂದು ಹೆಲ್ಪ್ ಆಗುತ್ತೆ. ಆದಷ್ಟು ಈ ವಿಡಿಯೋವನ್ನು ಶೇರ್ ಮಾಡಿ ಬೇರೆಯವ್ರಿಗೂ ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೆ. ನೋಡಿ ಇಲ್ಲಿ ಪಾಟ್ಗೆಲ್ಲ ಪೇಂಟ್ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿದೆ ಪೇಂಟಿಂಗ್ ನೋಡಿ, ತುಂಬ ಅದ್ಭುತವಾಗಿದೆ ಆ ಮಕ್ಕಳು ಮಾಡಿರೋದು ನೋಡಿ, ತುಂಬ ಚೆನ್ನಾಗಿದೆ. ಇದನ್ನು ನಿಮ್ಮ ಫ್ರೆಂಡ್ಸು ರಿಲೇಟಿವ್ಸ್ಗೆ ದಯವಿಟ್ಟು ಶೇರ್ ಮಾಡಿ, ಆದಷ್ಟು ಕಮೆಂಟ್ಸಲ್ಲಿ ತಿಳಿಸಿ. ಸರ್ವೇ ಜನ ಸುಖಿನೋ ಭವಂತು.